ಮುನಿರತ್ನಂ ಜೈಲ್ಗೆ ಹೋದ್ ಅರೆಸ್ಟ್ ಆಯ್ತಲ್ಲ, ಅರೆಸ್ಟ್ ಆದ್ಮೇಲೆ ಯಾರಿದ್ರು ಅನ್ನೋದು ಬೇಡ, ಸಂದರ್ಭ ಬಂದಾಗ ಬೇಕಾದ್ರೆ ಹೇಳ್ತೀನಿ. AW ಹೇಳ್ತಾರೆ, ಏನಪ್ಪ ಇವನ್ನ ಸ್ಟೇರಿ ಕೇಳ್ರೆ ಇವ್ನು AW ಇದು ಅಂತ ಯಾರೋ ಒಬ್ರು ನಾಯಕರು ಹೇಳಿದ್ರು. ಏನಪ್ಪ ಅಂದ್ರೆ, ಸರ್ ಬಿಲ್ ಬರಿ ಅಂದ್ರು ಸರ್ ನನಗೆ. ನಾನು ಬಿಲ್ ಬರೆಯಕ್ ಆಗಲ್ಲ ಅಂದೆ ಸರ್. ಅಪಾರ್ಟ್ಮೆಂಟ್ ಅಲ್ಲಿ ಕೂತ್ಕೊಂಡಿದ್ದೆ ಸರ್, ಒಂದು ಅಪಾರ್ಟ್ಮೆಂಟ್ ದಾಸರಹಳ್ಳಿಲಿ, ಜಾಗನೂ ದಾಸರಹಳ್ಳಿ ಅಪಾರ್ಟ್ಮೆಂಟು. ಆ ದಾಸರಹಳ್ಳಿಲಿ ಬಿಲ್ ಬರಿ ಅಂದ್ರು. ಬಿಲ್ ಹೆಂಗ್ ಸರ್ ಬರೆಯಕ್ಕಾಯ್ತದೆ, ಅದು ಇದರಲ್ಲಿ ಅಮೃತ ಕಾರ್ಯಕ್ರಮದಲ್ಲಿ ಆಲ್ರೆಡಿ ಬಿಲ್ ಬರೆದಾಗದ, ಈ 15 ಫೈನಾನ್ಸ್ ಅಲ್ಲಿ ಈಗ ಅದನ್ನ ಬರೆದು ಮಾಡಿದೆ. ತಿಮ್ಮಯ್ಯನ ಮನೆ ಕಡೆಯಿಂದ ರಾಮಯ್ಯ ಅಂತಿತ್ತಲ್ಲ, ರಾಮಯ್ಯನ ಮನೆ ಕಡೆಯಿಂದ ತಿಮ್ಮಯ್ಯ ಅಂತ ಬರ್ದು ಬಿಸಾಕ ಬಿಲ್, ನಾನು ಇದ್ದೀನಿ ಬಿಲ್ ಮಾಡ್ಕೊಳಕ್ಕೆ ಅಂದ್ರೆ, ಇಲ್ಲ ಸರ್ ಆಗಲ್ಲ, ಅದು ನಾನು ಬರೆದ್ರೆ ನನಗೆ ನಾಳೆ ದಿನ ತೊಂದರೆ ಆಯ್ತದೆ ಸರ್, ಈಗಾಗಲೇ ಲೋಕಾಯುಕ್ತ ಬೇರೆ ಈಗಾಗಲೇ ವರದಿ ಕೊಟ್ಟಾಗಿದೆ ಸರ್ ಅಂತ. ಬರೆಯಲ್ವನಾ ಅಂತ 2 ಸಲ ಕೇಳು, ಬಿಲ್ ಬರೆಯಲ್ವಾ? ಹಾ ಬರೆಯಲ್ಲ ಬರೆಯಲ್ಲ ಆಯ್ತಾರಂತ. 5 ನಿಮಿಷ ಫೋನ್ ಮಾಡಿದ್ರಂತೆ. 3 ಜನ ಹೆಣ್ಮಕ್ಳು ಒಂದು ತಂಡವಾಗಿ ಬಂದ್ರಂತೆ, 3 ಜನ ಹೆಣ್ಮಕ್ಳು. MLA ಅವರು ಪಾಪ ಮುನಿರತ್ನಂ ಅವ್ರು ಅಲ್ಲೇ ಕೂತವ್ರೆ, ಅವ್ರ ಎದುರುಗಡೆನೇನೆ ಆ ಹೆಣ್ಮಕ್ಳು ಬಂದವ್ರಂತೆ. ಆ ಬಂದವರ ಹೆಣ್ಮಕ್ಳು ಆಗ್ಲೇ ಪಾಪ ನನ್ನ ಹೆಣ್ಮಕ್ಳು ಅವರೇ ಇಲ್ಲಿ ನಾನು ಮಾತಾಡೋದಕ್ಕೆ ಸಾರ್ವಜನಿಕ ಸಭೆ, ಅವ್ರನ್ನ ಪಾಪ ಇಟ್ಕೊಂಡು ಅಲ್ಲೇ ಮುತ್ತು ಕೊಟ್ಕೊಂಡು ಅವ್ನು ತಪ್ಪೇ ಬಿಟ್ರಂತೆ ಪಾಪ ಆ AWನ. ಅಕ್ಕಪಕ್ಕ ಸೋಫಾದಲ್ಲಿ ಕೂತಿದ್ನಲ್ಲ, ಆ ಕಡೆ ಒಂದು ಹೆಣ್ಮಕ್ಳು, ಈ ಕಡೆ ಒಂದು ಹೆಣ್ಮಕ್ಳು, ಅವನ್ನ ತಪ್ಕೊಂಡು ಅಲ್ಲೇ ಕೂತಿದ್ದಾನೆ. ಅಲ್ಲೇ ಅವ್ರ ಗನ್ಮ್ಯಾನ್ ಯಾರು, ಜಗದೀಶನ್ ಏನಪ್ಪ ಅವನ ಹೆಸರು, ವೇಲು ವಿಜಯ್ ಕುಮಾರ್. ನಮ್ ಯಾಕಂದ್ರೆ ವೇಲುನೇ ಕೇಳ್ಬೇಕು ಯಾರು ಹೆಸರು ಅಂತ, ಯಾರು ವಿಜಯ್ ಕುಮಾರ್ ತಾನೆ? ವಿಜಯ್ ಕುಮಾರ್. ಆದ್ರೆ ಮೊಬೈಲ್ ತಗೊಂಡು ವಿಡಿಯೋ ಟಕ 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 ಅಂತ ವಿಡಿಯೋ ಫೋಟೋ ಅಲ್ಲೇ ಅಲ್ಲೇನೆ. ಇದು ಸತ್ಯವಾದ ಮಾತು, ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್, ಸಭೆ ಇದು ರೆಕಾರ್ಡ್ ಆಯ್ತಾ ಇದೆ, ಸಭೆ ಇದು ಸತ್ಯ ಹೇಳ್ತಾ ಇದ್ದೀನಿ. ಅವನ ವ್ಯಕ್ತಿತ್ವವನ್ನು ಚಿತ್ರಣ ಕೊಡೋದಕ್ಕೆ ನಿಮ್ಗೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲೇನೆ ಫೋಟೋ ಅಲ್ಲೇನೆ ಹೊಡೆದ್ರಂತೆ. ಹೊಡೆದ್ಮೇಲೆ ಅಲ್ಲೇ ಒಂದು ಫೋನ್ ಮಾಡಿದ್ರಂತೆ, ಅಯ್ಯನ್ ರೆಡ್ಡಿ ಅಂತ. ನನ್ನ ಹೆಸರು ಹೇಳ್ತೀನಿ, ಯಾಕಂದ್ರೆ ಎಲ್ಲಾನು ಮುಚ್ಚಿಕ್ಕಕ್ಕೆ ಹೋಗೋದಿಲ್ಲ. ಅಯ್ಯನ್ ರೆಡ್ಡಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಅಯ್ಯನ್ ರೆಡ್ಡಿ ಅರ್ಧ ಗಂಟೆಗೆ ಬರ್ತಾನಂತೆ. ಬಂದವನು FIR copy ಜೊತೆ ಬರ್ತಾನಂತೆ. ಬಂದವನು ಆ ಹೆಣ್ಮಕ್ಳ ಹೆಸರಲ್ಲಿ FIR copy ಮಾಡಿಕೊಂಡು ಅತ್ಯಾಚಾರಕ್ಕೆ ಬಂದ, ನನಗೆ ಮೊಲೆಸ್ಟ್ರಾಲ್ ಮಾಡ್ದ ಇವನು AW ಅಂತೇಳಿ ವಿತ್ FIR copy ಬರ್ತಾನಂತೆ. ಅಲ್ಲಿ ಆ ಕೇಸ್ಗೆ ಅವ್ನು ಬರ್ಕೊ ಬಂದಿರೋ ಕಂಪ್ಲೇಂಟ್ಗೆ ಆ ಲೇಡಿ ಕೈಲಿ ಅಲ್ಲಿ ಸೈನ್ ಹಾಕ್ಸ್ಕೊತಾನಂತೆ ಅಪಾರ್ಟ್ಮೆಂಟಲ್ಲಿ. ಅಲ್ಲೇ FIR copy ready ಆಯ್ತಂತ. ಇವತ್ತು ಯಾವ ವಾರನ ಅಣ್ಣ? ಇವತ್ತು ಭಾನುವಾರ, ಕೋರ್ಟ್ ಇಲ್ಲ ಅದು. ಮನೆಗೆ ತಗೊಂಡೋಗಿ ಪ್ರೊಡ್ಯೂಸ್ ಮಾಡ್ಬಿಡ್ರು ಜಡ್ಜ್ ಮನೆಗೆ ಇವನ್ನ. ಅವ್ರುಗಳೋ ಅಂತ ಹೇಳ್ತಾನಂತೆ AW, ಅಣ್ಣ ನಾನು ತಗೊಂಡೋಗಿ ಬಿಟ್ಬಿಟ್ರೆ ಜೈಲ್ಗೆ ಹೊಟ್ಟೋಗ್ತೀನಲ್ಲ, ಬೇಡ ಅಣ್ಣ ಅಂತ. ಆಯ್ತು, ಏನ್ ಮಾಡೋದು ಈಗ? ಆಯ್ತಣ್ಣ ಬಿಲ್ ಬರಿತೀನಿ. ಬಿಲ್ ಬರ್ದ. ಬಿಲ್ ಬರೆದ ಮೇಲೆ ಆ FIR close ಆಗ್ಬೇಕಲ್ಲ, ಆ AW ಕೈಲಿ 10 ಲಕ್ಷ ಕೊಡಿಸ್ತಾನಂತೆ ಹೆಣ್ಮಕ್ಳಿಗೆ. ಕರ್ಮ ನೋಡ್ರಿ, 70 ಲಕ್ಷಕ್ಕೆ ಬಿಲ್ಲು ಬರ್ಸ್ತಾನೆ, ಆ 10 ಲಕ್ಷ ಅವನಿಗೆ ಫೈನ್ ಹಾಕಿ ಹೆಣ್ಮಕ್ಳ ಕೈಲಿ ಆ ರಿಪೋರ್ಟ್ನ ವಾಪಸ್ ಮಾಡೋದಕ್ಕೆ. ಇದು ಸತ್ಯ ಸ್ವಾಮೀಜಿ, ಇದು ಅಂದ್ರೆ ನೀವು ಮುನಿರತ್ನಂನ ಚಿತ್ರಣನ ನೀವು ಎಲ್ಲ ಚಿತ್ರಿಸ್ಕೊಳ್ಳಿ ಅಂತ. ನೀವು ಯಾರ ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ, ಯಾರ ವಿರುದ್ಧ ಒಂದು ಸಮಾಜವನ್ನ ಜಾಗೃತಿ ಮಾಡ್ಲಿಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಮಹಾನ್ ಭಾವರುಗಳು ನೀವೆಲ್ಲ ನೆರೆದಿದ್ದೀರಿ, ನಿಜಕ್ಕೂ ಒಂದು ಸಾರ್ಥಕ ಎಲ್ಲ ಒಂದು ಅಸಹ್ಯ ಆಗ್ತದೆ ಇಂಥ ವ್ಯಕ್ತಿತ್ವದ ವಿರುದ್ಧ ನಾವು ನಾಗರಿಕ ಸಮಾಜದಲ್ಲಿ ಬದುಕಿದ್ದಾರಲ್ಲ ಅಂತ. ಆದ್ರೆ ಇಂಥ ಒಬ್ಬ ನರರೂಪದ ರಾಕ್ಷಸನ ವಿರುದ್ಧ ನಮ್ಮ ಜಗತ್ತು ಮಲಗಿದ್ದಾಗ ನಾವು ಎಚ್ಚರಗೊಂಡಿದ್ದೀವಲ್ಲ, ನಾವು ಆಚೆಗೆ ಬಂದಿದ್ದೀವಲ್ಲ, ನಿಜಕ್ಕೂ ನೀವೆಲ್ಲ ಒಂದು ಸಾರ್ಥಕವಾದಂತ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ. ಮತ್ತೊಮ್ಮೆ ನಿಮ್ಗೆಲ್ಲ ಒಂದು ಕೋಟಿ ನಮಸ್ಕಾರಗಳನ್ನ ನಾನು ಸಲ್ಲಿಕೆ ಮಾಡ್ಲಿಕ್ಕೆ ಇದ್ದೀನಿ. ಇವತ್ತು ಹೇಳಿದ್ರು, ಮಾತಾಡ್ತಾ ಹೇಳ್ತಾ ಇದ್ರು, ಶಾಂತವೇರಿ ಗೋಪಾಲ್ ಗೌಡ್ರ ಹೆಸರನ್ನ ಪ್ರಸ್ತಾಪ ಮಾಡಿದ್ರಿ ನೀವು. ಶಾಂತವೇರಿ ಗೋಪಾಲ್ ಗೌಡ್ರು ಅಂದ್ರೆ ಶಾಸಕರು ಅಂದ್ರೆ ಹಂಗಿರ್ಬೇಕಪ್ಪ, ಅವ್ರ ಎದುರುಗಡೆ ಚುನಾವಣೆ ನಿಂತ್ಕೊಳಕ್ ಆಗೋದಿಲ್ಲಪ್ಪ, ಇಂಥ ಮಹಾನುಭಾವರು ಇರ್ಬೇಕಪ್ಪ. ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಪ್ರಾಣ ಬಿಡ್ತಾರೆ ಶಾಂತವೇರಿ ಗೋಪಾಲ್ ಗೌಡ್ರು. ನಾನು ಕರಿಯಪ್ಪನವರ ನಾಡಿನಿಂದ ಬಂದಂತವನು, ಎಸ್ ಕರಿಯಪ್ಪನವರು ಅಜನ್ಮ ಬ್ರಹ್ಮಚಾರಿ, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅಜನ್ಮ ಬ್ರಹ್ಮಚಾರಿ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ತಂತವ್ರು, ಇಡೀ ನಮ್ಮೆಲ್ರಿಗೂ ಯಾವತ್ತೂ ಕೂಡ ಆದರ್ಶಪ್ರಾಯರು ಅಂತವ್ರೊಂದು ಹೇಳ್ತಾ ಇರ್ತಾರೆ ನಮ್ಮ ನಾಯಕರೊಬ್ರು. MLAಗಳನ್ನ ನೋಡ್ತಾರೆ ನೋಡಪ್ಪ, ಹಿಂದಿನ ಕಾಲದಲ್ಲಿ MLA ಅವ್ರು ಬಂದ್ರು ನಮಸ್ಕಾರ ಮಾಡೋ, ಅವ್ರ ಕಾಲ್ ಮುಟ್ಟ ಆಶೀರ್ವಾದ ತಗೊಳ್ಳೋ, ಅಂತವ್ರೊಬ್ರು ಆಶೀರ್ವಾದ ಮಾಡಪ್ಪ, ನಮಸ್ಕಾರ ಮಾಡಪ್ಪ ಅಂತೇಳಿ MLAಗಳು ಅಂದ್ರೆ ಆದರ್ಶಪ್ರಾಯರು, ನಮ್ಗೆ ಮಾರ್ಗದರ್ಶಕರು. ಇವತ್ತು ಮುನಿರತ್ನಮ್ಮ ನಾವು ಶಾಸಕರಾಗಿ ಶಾಸಕರು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಪಡೋಂತ ಸಂದರ್ಭನ ಮುನಿರತ್ನಮ್ಮನಿಂದ ಬಂದ್ಬಿಡ್ತಲ್ರಿ ನಮ್ಗೆಲ್ಲ. ಕಳ್ಳ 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 ನೋಡ್ರೆ ಅತ್ಯಾಚಾರ ರೇಪ್ ಮಾಡೋರು MLA. ಅವ್ನು ಹೇಳ್ತಾನೆ ನಾನು MLA 3.5 ವರ್ಷ MLA ಅಂತಾನೆ. ಜನ ಕೊಟ್ಟು ಭಿಕ್ಷೆ MLA, ಜನ ಕೊಟ್ಟಿರೋ ಜನರಿಗೆ ಸೇವಕನಾಗಿ 5 ವರ್ಷ ಅಂಬೇಡ್ಕರ್ ಅವರು ಈ ದೇಶದ ಮಹಾನುಭಾವರುಗಳೆಲ್ಲ ಸೇರಿ ಈ ದೇಶದ ಚಿಂತಕರು ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಶಾಸಕನಾಗಿ ನೀನು ಹೋಗಿ ವಿಧಾನಸಭೆಯಲ್ಲಿ ಈ ಇರ್ತಕ್ಕಂಥ ಎಲ್ಲ ಅಸಮಾನತೆಯನ್ನ ಒಡೆದೋಡಿಸ್ಲಿಕ್ಕೆ ಕಾನೂನನ್ನ ಮಾಡಪ್ಪ ಅಂತ ಹೇಳಿ ಶಾಸಕನಾಗಿ ಅವನನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ರೆ ಆ ಜಾತಿ ಸೂಚಕ ಪದವನ್ನ ಬಳಕೆ ಮಾಡತಕ್ಕಂಥ ರೀತಿ ಏನ್ರಿ ಅದು? ಏ ನೀನ್ ಯಾವ ಸಮಾಜನೋ ನೀನು, ನೀನ್ ಗೌಡ ಕಣ ನೀನು, ವೇಲು ನಾಯಕರು ಯಾವ ಜಾತಿ ಗೊತ್ತೇನೋ? ಒಬ್ಬ ಶಾಸಕ, ಒಬ್ಬ ಮಂತ್ರಿ ಆಗಿರೋನು ಇವನು ಒಬ್ಬ ಮಂತ್ರಿಯಾಗಿ ಆಡಳಿತ ಮಾಡ್ತಕ್ಕಂಥವನು, ಅಂತವನ ಹತ್ರಕ್ಕೆ ನಿನ್ನ ಮನೆಯವ್ರನ್ನ ಕಳಿಸು, ನನಗೆ ಕಳಿಸು, ಅವ್ರಿಗೆ ಯಾಕೋ ಅನ್ನೋ ಮಾತುಗಳ ಪದಗಳನ್ನ ನಾನು ಪುನರುಚ್ಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅವನ ಮನೋಭಾವ ನರರೂಪದ ರಾಕ್ಷಸ. ಆ ಮಾತುಗಳನ್ನ ಬಳಕೆ ಮಾಡ್ಬೋದೇನ್ರಿ? ಯಾವ್ದೋ ಸ್ವತಂತ್ರ ಪೂರ್ವದಲ್ಲಿ ಆ ಪದಗಳೇನೋ ಬಳಕೆ ಆಯ್ತಿತ್ತೇನೋ, ಆ ಪದ್ಧತಿಗಳೇನೋ ಇದ್ವೇನೋ. ಆದ್ರೆ ಇವತ್ತಿನ ಪದ್ಧತಿಯಲ್ಲಿ ಹೇಳ್ತಾ ಮಾತನಾಡ್ತಾ ಶ್ರೀನಿವಾಸ್ ಮಾತಾಡ್ತಾ ಇದ್ರು, ಬದುಕು ಕಟ್ಕೊಳ್ಳಿಕ್ಕೆ ಚಿತ್ತೂರಿಂದ ಬಂದಂತ ಇವನು ಅಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಾಡಲ್ಲಿ ಈ ಸಂವಿಧಾನಬದ್ಧವಾಗಿ ಅತ್ಯಂತ ಶಿಸ್ತುಬದ್ಧಂತ ಕಾನೂನು ವ್ಯವಸ್ಥೆ ಇರ್ತಕ್ಕಂಥ ಈ ರಾಜ್ಯಕ್ಕೆ ಬಂದು ಬದುಕನ್ನ ಕಟ್ಕೊಳ್ಳೋ ಬದಲು ಈ ರೀತಿಯಾದಂತ ಮಾತುಗಳನ್ನ ಆಡ್ತಾರಲ್ಲ ಈ ಸಮಾಜದಲ್ಲಿ, ಇಂಥ ನರರೂಪದ ರಾಕ್ಷಸರು ಇರ್ಬೇಕಾ?
ಪ್ರಶ್ನೆ ಆಗ್ಬೇಕಲ್ಲ. ಇನ್ನು ಇವನ್ ಯಾಕೆ ಬಹಿಷ್ಕಾರ ಆಗ್ಲಿಲ್ಲ, ಗಡಿಪಾರ ಆಗ್ಲಿಲ್ಲ? ಆ ಬೇಡಿಕೆಗಳನ್ನ ನೋಡಿದೆ, 5 ಬೇಡಿಕೆಗಳನ್ನ, ಅತ್ಯಂತ ಸೂಕ್ತವಾದಂತ ಬೇಡಿಕೆಗಳು. ಈ ಸಮಾಜ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲೋ ಇದೇ ಒಂದ್ ಕಡೆ ಬಿಹಾರಲ್ಲೋ ಎಲ್ಲೋ ನಡೀತದೆ ಈ ರೀತಿಯಾದಂಥ ವ್ಯವಸ್ಥೆ, ಯಾವುದೋ ರಾಜ್ಯದಲ್ಲಿ ನಡೀತದೆ, ಅಥವಾ ಸಿನಿಮಾದಲ್ಲಿ ನೋಡ್ತಿದ್ದೋ ನಾವು ಇಂಥ ವ್ಯವಸ್ಥೆನ ನಮ್ಮ ಕಣ್ಮುಂದೆ ನಡೀತಾ ಇದೆ. ಆದ್ರೆ ಕರ್ನಾಟಕ ರಾಜ್ಯದ ಜನ ಅತ್ಯಂತ ನಾಗರಿಕ ಸಮಾಜ ಇದು, ಅತ್ಯಂತ ಪ್ರಜ್ಞಾವಂತ ಸಮಾಜ, ಎಚ್ಚೆತ್ತಂತ ಸಮಾಜ. ಈ ಸಮಾಜದಲ್ಲಿ ಇಂಥ ನರರೂಪ ರಾಕ್ಷಸರಿಗೆ ಜಾಗ ಇಲ್ಲ. ಮುಂದಿನ ದಿನಗಳಲ್ಲಿ ಇಂಥವರು ಬದುಕಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮಗಳ ಮಧ್ಯೆ. ಇವರಿಗೆ ಬಹಿಷ್ಕಾರ ಆಗಲೇಬೇಕು. ಇನ್ನೂ ಮುಂದುವರೆದು ಹೇಳ್ತೀನಿ, ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲೆಲ್ಲ ಒಂದ್ ಕಡೆ ಆ ಶರಿಯತ್ ಲಾದಲ್ಲಿ ಇಂಥ ಪಾಪಿಗಳಿಗೆ ಕಲ್ಲೊಡೆದು ರಸ್ತೆಗಳಲ್ಲಿ ಹೆಣ್ಣುಮಕ್ಕಳು ಗಂಡು ಮಕ್ಕಳು ಎಲ್ಲ ವಯೋವೃದ್ಧರಾದಿಯಾಗಿ ಕಲ್ಲೊಡೆದು ಪ್ರಾಣ ತೆಗಿತಾರಂತೆ, ಶಿಕ್ಷೆ ಕೊಡ್ತಾರಂತೆ. ಅಂತ ಶಿಕ್ಷೆಗೆ ಈ ದೇಶದಲ್ಲಿ ಯಾರು ಒಬ್ಬ ನೀಚ ಅರ್ಹನಿದ್ರೆ ಅದು ಮುನಿರತ್ನಮ ನಾಯ್ಡು. ಆ ಮುನಿರತ್ನಮ ನಾಯ್ಡುಗೆ ಅಂತ ಕಾಲ ಗತಿ ಬಂದು ಒದಗಲಿ, ಸಮಾಜ ಎಚ್ಚೆತ್ಕೊಳ್ಳಿ. ಯಾವುದೋ ಒಂದು ಪಾರ್ಟಿಯ ಪಕ್ಷದ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಮ್ಮ ನರೇಂದ್ರ ಮೋದಿ, ನಾನು ಯಾರ ಹೆಸರನ್ನು ತೆಗೆದುಕೊಳ್ಳಕ್ ಹೋಗದೆ ಯಾರ್ದೋ ಹೆಸರಲ್ಲಿ ಮನುವಾದ ಸಮಾಜವೋ ಇನ್ನೊಂದು ಅಪುರಸ್ಕಾರ ಮಾಡ್ತಕ್ಕಂಥವ್ರು ಅವನು ಹೆಂಗಾರು ಇರ್ಲಿ, ನಾನು ಅವನ ವಿರುದ್ಧವಾಗಿ ಒಂದಷ್ಟು ಮತ ಕೇಳಕ್ ಹೋಗಿದ್ದೆ. ಯಾವುದೋ ಒಂದ್ ಕಡೆ ಮನೆ ಪಾಂಪ್ಲೆಟ್ ಸೇರಿಸ್ತಿರಲ್ಲ, ಸ್ವಲ್ಪ ಮುಂದುವರೆದಂಥವ್ರು, ನಾವು ನಮಗಿನ ಮುಂದುವರೆದಂಥವ್ರು, ನಾವೊಂಚ ನಾನೇನು ಇದೆಲ್ಲ ಇರ್ಲಿ ಮಾತಾಡುವಾಗ ನಮಗಿನ ಮುಂದುವರೆದಂಥವ್ರು, ರೇ ಮುನಿ ಬಹಳ ಕೆಟ್ಟ ಅನ್ಕೊಂಡ್ರಿ, ಯಾಕ್ರಿ ನೀವು ಮನೆ ಒಳಕ್ಕೆ ಗೇಟ್ ಹಾಕೋತೀರಾ, ನಾಯಿ ಬಿಡ್ತೀರಾ, ಪಾಂಪ್ಲೆಟ್ ಇಸ್ಕೊಳ್ರಿ, ಮುನಿ ಬಗ್ಗೆ ನಾ ಕೇಳ್ತೀವಿ ಅಂದ್ರೆ ನಮ್ ಲೀಡ್ರ್ ಎಂತವ್ರು ಗೊತ್ತೇನ್ರಿ, ನ್ಯಾಷನಲ್ ಲೀಡ್ರು ಇಂಥ ಪಾಪಿಗಳನ್ನೆಲ್ಲ ಸೇರ್ಸ್ಕೊಂಡು ಇವ್ರಿಗೆಲ್ಲ ಸಂಸ್ಕಾರ ಕೊಟ್ಟು ಇಂಥವ್ರೆಲ್ಲ ಉತ್ತಮರಾಗಿ ಮಾಡೋದೇ ನಮ್ ಕೆಲಸ. ಅದರಿಂದ ನಮ್ ಲೀಡ್ರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಇಂಥ ಮುಂಡೆ ಮಕ್ಳು ನಾವು ಓಟ್ ಹಾಕ್ತೀವಿ ಅಂತ ಹೇಳಿದ್ದು ನಾನು ಕೇಳಿದ್ದೀನಿ. ಅಂತ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಂತ ವ್ಯವಸ್ಥೆಯ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ, ಚರ್ಚೆ ಆಗ್ಲಿಕ್ಕೆ ಒಂದು ಜ್ಞಾನದ ದೀಪವನ್ನು ಹತ್ತಿಸ್ತಕ್ಕಂಥ ಒಂದು ಪ್ರಾಮಾಣಿಕವಾದಂತ ಒಂದು ಪ್ರಯತ್ನವನ್ನ ತಾವೆಲ್ಲ ಸೇರಿ ಮಾಡ್ತಾ ಇದ್ದೀರಿ. ಯಾರೆಲ್ಲ ಮಾಡಿದ್ದೀರೋ, ಯಾರೆಲ್ಲ ಪಾಲ್ಗೊಂಡಿದ್ದೀರೋ, ಯಾರೆಲ್ಲ ಶ್ರಮಿಸಿದ್ದೀರೋ ಅವ್ರಿಗೆಲ್ಲ ಮತ್ತೊಮ್ಮೆ ಅವರೆಲ್ಲ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you. Jai Hind.